ಕೂಕಳಪ್ಪ, ನೀನು ಕೂಕೊಂಡು ಮಾತಾಡೋ ತಿಪ್ಪಿಸಿ.
ಏನು ಹೇಳಮ್, ಯಾಕಿಲ್ಲ ನಮ್ಮನ್ನು ಇವಾಗ ಕರ್ಸಿರೋದು?
ಯಾಕಿಲ್ಲ ಕಣಪ್ಪ, ನೀವು ನಿಮ್ಮ ತಮ್ಮ ಸೇನಪ್ಪ ಒಂದಿಟ್ಟು ಮನೆ ಪನೆ ಕಟ್ಕೋಬೇಕಂತೆ, ಅದಕ್ಕೇನೆ ನಮ್ಮ ನಾವು ಮಾಡ್ಕೊಂಡು ಮನೆ ಪನೆ ಕಟ್ಕೊಂಬನ ಅಂತ ಹೇಳಿ ನೋಡ್ತಾ ಇದ್ದಾನೆ. ಅದಕ್ಕೇನತ್ತ ನೀವು ನಾವಿದ್ದಂಗೆನೆ ಭಾಗ ತಕೊಳ್ರಿ. ಹ್ಞೂ, ನಾವಿದ್ದಂಗೆ ಭಾಗ ತಕೊಂಡ್ರತ್ತ ನಿಮ್ಮ ಪಾಡಿಗೆ ನೀವು ಮಾಡ್ಕೋಬೋದು, ಅವ್ರ ಪಾಡಿಗೆ ಅವ್ರು ಮಾಡ್ಕೊಂತಾರೆ.
ನಾವೇನು ಇವಾಗ ಏನು ಮಾಡಂಗಿಲ್ಲ ಕಣಪ್ಪ. ಹ್ಞೂ, ನಾವು ಆ ಹುಡುಗರು ನಾವು ಓದಿಸ್ಕೊಂಡ್ರೆ ಸಾಕಾಗೈತೆ. ಹ್ಞೂ, ಇವಾಗ ನಮಗೆ ನಮ್ಮ ಕಷ್ಟ ನಮಗೆ, ನಾವು ಇನ್ನೇನು ಮಾಡಂಗಿಲ್ಲ ಇವಾಗ.
ನೀವು ಮಾಡಲಿಲ್ಲ ಅಂದರೆ ಅಷ್ಟೇ ಹೋಯ್ತು. ಇವಾಗ ನಾವು ಮನೆಗೇನೆ ಕಟ್ಕೋಬೇಕು, ಅದಕ್ಕೆ ಕಣಕ್ಕ ನಾವು ಕೇಳ್ತಾ ಇರೋದು. ಇವಾಗ ಏನೋ ಮನೆ ಪನೆ ಕಟ್ಕೊಂಬನ ಅಂತ ಹೇಳಿ ಕೇಳ್ತಾ ಇದೀವಿ. ಇದೆಲ್ಲ ನಾ ಸೋರುತ್ತೆ, ಅದಕ್ಕೆ ಮನೆ ಕಟ್ಕೊಂಬದು ಅಂತ ಹೇಳಿ. ನೀವೇನೋ ಹೋಗಿ ಅಲ್ಲಿ ಇದ್ದೀರಾ. ಅಯ್ಯೋ, ನಾನು ಅವಾಗ ಕೇಳಿದೆ ಭಾಗನ. ನಾನು ಕೇಳಿದಾಗ ಭಾಗ ಕೊಡಲಿಲ್ಲ. ಈಗ ಭಾಗ ತಮ್ಮ ಕೊಡಾಡ್ತೀರ. ನಾನು ಅವಾಗ ಕೇಳಿದೆ. ನಾನು ಎಲ್ಲ ಭಾಗ ಕೇಳಿ ನನಗೂ ಕೈಯಾಗ ಎರಡು ಹುಡುಗರು ಇದ್ದಾವೆ. ಎರಡು ಹುಡುಗರು ಇದ್ಮೇಲೆ ನಾನು ಮಾಡ್ಕೋಬೇಕು ಅಂತಲೇ ನಾನು ಕೇಳಿದ್ದು. ನಾನು ಕೇಳ್ದಾಗ ಮಾತ್ರ ಕೊಡಲಿಲ್ಲ. ನಿಮಗೆ ಬೇಕಾದ ಮಾತ್ರ ನೀವು ಕೇಳ್ತೀರ. ಅಲ್ಲ ಕಣಮ್ಮ, ಅವಾಗ ಇನ್ನೂ ಅವನೇನು ಮದುವೆ ಆಗಿರ್ಲಿಲ್ವಲ್ಲ, ಮದುವೆಗಿನ್ನ ಮುಂಚೆ ಭಾಗ ಕೇಳಿರೋ ಅದು ಹೆಂಗೆ ಕೊಡ್ತಾರೆ? ಹಾಂ, ಮದುವೆಗಿನ್ನ ಮುಂದಾಗೆ ಯಾರು ಭಾಗ ಕೇಳಿದ್ರೆ ಯಾರು ಕೊಡಲ್ಲ ಕಣಮ್ಮ. ನೋಡಪ್ಪ, ಮಾತಾಡು ನೀನು. ನಿಮ್ಮಮ್ಮ ಯಾವಾಗ ಭಾಗ ಕೊಡಲ್ಲ ಅಂದಿದ್ಲು. ಇವಾಗ ಅದಂಗೆ ಅವ್ರಿಗೆ ಬೇಕಾದಂಗೆ ಮಾತ್ರ ಭಾಗ ಕೊಡ್ತಾಳೆ. ನೀನೇನು ಮಗ ಅಲ್ವಿ? ಈ ಮನೆ ಮಗ ಅಲ್ವಿ ನೀನು? ಈ ಮನೆ ಮಗ ತಾನೇ. ಇವಾಗ ಅವ್ರು ಕೇಳ್ದಾಗ ಮಾತ್ರ ಭಾಗ ಕೊಡ್ತೀನಿ ಅಂತ ಹೇಳ್ತಾ ಐತೆ, ನಾವಿದ್ದಂಗೆ ಭಾಗ ತಗೊಳ್ರಿ ಅಂತೇಳಿ. ನೀನು ಅವಾಗ ಮಸ್ತತಿ ಕೇಳಲಿಲ್ವಿ? ನಾನು ಕೇಳಿದ್ದೀನಿ. ನಾವು ಅದಕ್ಕೆ ಮತ್ತೆ ಬೇಜಾರಾಗಿ ಸುಮ್ಮನೋಗಿ ನಾವೆಲ್ಲ ಒಂದು ಕಡೆಗೆ ಇರೋದು. ನಮ್ಮ ಹುಡುಗರ್ನ ಓದಿಸ್ಕೊಂಡು, ನಮ್ಮ ಹುಡುಗರ್ನ ನೋಡ್ಕೊಂಡು. ಅದಂಗೆ ನೀವು ಇವಾಗ ಮಾತ್ರ ಕೊಡ್ತೀವಿ ಅಂತೀರ? ಏನೂ ಬೇಡ, ನಮಗೆ ಕೇಳ್ದಾಗ ಮಾತ್ರ ನೀವು ಕೊಡಲಿಲ್ಲ. ಯಾಕೆ ಇರೋರು ಇಬ್ಬರಾಳು ಚೆನ್ನಾಗಿರ್ಬೇಕು, ಯಾಕೆ ಸುಮ್ಮನೆ ಜಗಳ ಆಡ್ಕೊಂಡು ಸುಮ್ಮನಿರು. ಯಾಕೆ ಅತ್ಲಾಗೆ? ಏ, ನೀನು ಮಾತಾಡಬೇಡ ನೀನು. ನೀನು ಮಾತಾಡಬೇಡ ಕಣೇ, ನೀನು ಮಾತಾಡಬೇಡ. ಅದೆಂಗೆ ನೀನು ಹೇಳ್ತೀಯ? ನೀನು ಯಾಕೆ ಹೇಳ್ತೀಯ? ನೀನೇನು ಇರಲಿಲ್ಲ ಅವಾಗ? ನಾನು ಕೇಳಿದ್ದೆ ಕಣೇ, ನಾನು ಕೇಳಿದ್ದೆ, ನನಗೂ ಭಾಗ ಬೇಕು ಅಂತ ನಾನು ಕೇಳಿದ್ದೆ. ನೋಡು ಮಣಿಯಮ್ಮ, ಹೇಳ್ದಂಗೆ ಕೇಳು. ನಾನು ನಿನ್ನ ಬಗ್ಗೆ ಏನೋ ಒಂದು ಗೌರವ ಇಟ್ಕೊಂಡಿದ್ದೆ, ನೀನು ಬೆಲೆ ಕಳ್ಕೋಬೇಡ, ಸುಮ್ಮನಿರು. ಯಾಕೆ ಬುದ್ದಾಡ್ತೀಯ? ಇರೋರು ಇಬ್ಬರಳು, ಇಲ್ಲದೆಲ್ಲ ಹೇಳ್ಬೇಡ. ನಮ್ಮ ಹುಡುಗ ಒಳ್ಳೆಯವನು, ನನಗೆ ಇಲ್ಲದೆಲ್ಲ ಯಾಕೆ ಹೇಳ್ಕೊಡ್ತೀಯ?
ಏಮ್ಮ, ಸುಮ್ಮನಿರು. ಹ್ಞೂ, ನೀನು ನಮ್ಗೆ ಬೆಲೆ ಕೊಡೋದಿಲ್ಲ ನೀನು. ಅಯ್ಯೋ, ಎಲ್ಲಾರ್ಗು ಬೆಲೆ ಕೊಡ್ತಾರೆ ಕಣ ಎಣ, ಸುಮ್ಕಿರು. ಅವಕ್ಕೆ ಮಾತು ಕಟ್ಕೊಂಡು ಯಾಕೆ ಮಾತಾಡ್ತೀಯ? ಹ್ಞೂ, ಹೆಂಗಸ್ರು ಮಾತು ಕಟ್ಕೊಂಡು ಮಾತಾಡಿರಿ ಅಷ್ಟೇನೆ.
ನೋಡ್ರಿ, ಭಾಗ ತಗೋಬೇಕಾದ್ರೆ ನಾವು ಮನೆ ಕಟ್ಕೊಂತೀವಿ ಅಂತ ಹೇಳಿದ್ಕೆ ಅಮ್ಮಂಗೆ ನಮ್ಮ ಅಕ್ಕಗೆ ಇಷ್ಟು ಉರಿ ಬಂದ್ಬಿಡ್ತು. ಇಲ್ಲಿ ಮನೆ ಕಟ್ಕೊಂಡು ಚೆನ್ನಾಗಿ ಆಗ್ಬಿಡ್ತಾರೋ ಅಂತ ಹೇಳಿ ಎಷ್ಟು ಜಗಳ ಮಾಡ್ತಾಳೆ. ಹುಡುಗರನ್ನ ಕರ್ಕೊಂಡೋಗಿ ಅಲ್ಲಿ ಎಲ್ಲ ಒಂದು ಕಡೆ ಕೈ ಅಮ್ಮಗೆ ಬೇಕಾಗಿರೋ ಕಡೆ ಕೈದಾಳೆ. ಇವಾಗ ನಾವು ಭಾಗ ಕೇಳಿದ್ಕೆ ಮನೆ ಕಟ್ಕೊಂತೀವಿ ಅಂತ ಹೇಳಿ ಎಷ್ಟು ಹೊಟ್ಟೆ ಉರಿ ಬಂದ್ಬಿಟ್ಟೈತೆ.
ಅಲ್ಲ ಪಾಪ, ಇವಾಗ ಯಾಕೆ ಹಂಗಾಡ್ತೀರಲ್ಲ ನೀವು? ಹ್ಞೂ, ಒಬ್ರಿಗೊಬ್ರು ಅನುಸರಿಸ್ಕೊಂಡು ತಾಂಡ್ರಾತಪ್ಪ. ನೀವು ಯಾಕೆ ಸುಮ್ಮನೆ ಪರ್ದಾಡಕ್ಕೆ ಹೋಗ್ತೀರ? ಓಟು ಫೋನ್ನಾಗ ಅಲ್ಲೋ ಇಲ್ಲೋ ಅದು ಇದು ಮಾತಾಡಿ ಓಟು ಪರ್ದಾಡ್ಕೆ ಮತ್ಕೆ ನಾನು ಕೂಕೊಂಡು ಭಾಗ ತಗೋಬೇಕು. ಅವ್ರವ್ರದ್ದು ಅವ್ರು ತಗೊಳ್ರಿ, ನೀವು ನೀವು ತಗೊಳ್ರಿ. ಹ್ಞೂ, ಸುಮ್ಮನೆ ಯಾಕೆ ಹಿಂಗೆ ಮಾಡ್ತೀರಾ ನೀವು? ಯಾಕೆ ಸುಮ್ಮನೆ ಗುದ್ದಾಡ್ಕೊಂಡಿಗಳಮ್ಮ? ನಿನಗೂ ಕೈಯಾಗ ಎರಡು ಹುಡುಗರು ಇದ್ದಾವೆ, ಅವ್ರಿಗೂ ಒಂದೆಂಟು ಪಿಳ್ಳೆ ಐತೆ, ನಿನಗೂ ಎರಡು ಗಂಡು ಹುಡುಗರು ಇದ್ದಾವೆ, ಯಾಕೆ ಸುಮ್ಮನೆ?
ಇಲ್ಲೋಡು ಮಣಿ ಅಕ್ಕ, ಇಲ್ಲಿ ಎಲ್ಲನ ಈಗ ಜಗಳ ಮಾಡ್ಕೊಂಡ್ರೆ ಸಾಕು ಅಂತ ಹೇಳಿ ಕಾಯ್ತಾ ಇದ್ದಾರೆ. ಅಂಥದ್ರಾಗೆ ಯಾಕೆ ಸುಮ್ಮನೆ ಯಾಕೆ ಜಗಳ ಮಾಡ್ತೀರ ಹೇಳು? ನೀವು ಜಗಳ ಮಾಡಬೇಡ್ರಿ. ಜಗಳ ಮಾಡ್ಕೊಂಬದಲೇನೆ ಸುಮ್ಮನೆ ನಮ್ಮ ನಾವು ತಗೊಂಡ್ರೆ ನಿಮ್ಮ ನೀವು ತಗೊಂಡ್ರೆ ಯಾವುದು ಇರೋದಿಲ್ಲ ಕಣಕ್ಕ. ಮಣಿ ಅಕ್ಕ ಹೇಳ್ದಂಗೆ ಕೇಳು. ಹಾಂ, ಸುಮ್ಮನೆ ಯಾಕೆ ಇವಾಗ? ಅಯ್ಯೋ, ಏನು ಮಾತಾಡಿದ್ರೆ ಏನು ಬರೋಂಗಿಲ್ಲ ಸುಮ್ಮನೆ. ಇವಾಗ ಸುಮ್ಮನೆ ಜಗಳ ಮಾಡ್ಕೊಂಡ್ರೆ ಏನು ಬರುತ್ತೆ ಹೇಳು? ಏನು ಬರಲ್ಲ. ಸುಮ್ಮನೆ ಒಳ್ಳೆ ಮಾತಿಂದ ಬಗೆಹರಿಸ್ಕೊಂಬದು ನೋಡ್ಬೇಕಷ್ಟೇನೆ. ನೀನು ಮಾತಾಡಬೇಡ ಕಣೇ, ನೀನು ಮಾತಾಡಬೇಡ ನನಗೆ. ಹಾಂ, ನೀನು ಮಾತಾಡಬೇಡ, ನಾನು ಕೇಳ್ತೀನಿ. ಹ್ಞೂ, ನಾನು ಕೇಳ್ತೀನಿ. ಮತ್ತು ನಾನು ಕೇಳ್ದಾಗ ಕೊಡ್ಲಿಲ್ವಲ್ಲ?
ನೋಡ್ಯಾಕ, ಸುಮ್ಮನೆ ಯಾಕಕ್ಕ, ಸುಮ್ಮನೆ ಇರು. ಇವಾಗ ನಾನು ಕೇಳ್ದಾಗ ಕೊಡಲಿಲ್ಲ, ನೀನು ಕೊಡ್ದಾಗ ಕೊಡಲಿಲ್ಲ ಅಂತಂದ್ರೆ ನಂದು ಇನ್ನೂ ಮದುವೆ ಆಗಿರಲಿಲ್ವಲ್ಲ, ಅದಕ್ಕೆ ಮದುವೆಗಿನ್ನ ಮುಂಚೆಗೆ ಅದು ಹೆಂಗೆ ಕೊಡೋಕ್ಕಾಗುತ್ತೆ? ಇನ್ನೊಂದು ಮದುವೆ ಆಗಲಿ, ಮದುವೆ ಆದಮೇಲೆ ಭಾಗ ಕೊಡೋಕ್ಕಾಗುತ್ತೆ ಅಂತೇಳಿ ಸುಮ್ಮನಿದ್ರು. ಇವಾಗ ನಾವು ಏನು ಇಷ್ಟು ದಿವಸ ಅದ್ರ ಬಗ್ಗೆ ಮಾತಾಡಿರಲಿಲ್ಲ, ನೀವು ಮಾತಾಡಿರಲಿಲ್ಲ. ನಿಮ್ಮ ಪಾಡಿಗೆ ನೀವಿದ್ವಿ ರೀ, ನಮ್ಮ ಪಾಡಿಗೆ ನಾವಿದ್ವಿ. ಇವಾಗ ಸುಮ್ಮನೆ ಯಾಕೆ? ಇವಾಗ ನಮ್ಗೆ ಬೇಕಲ್ಲ, ಅದಕ್ಕೆ ಮನೆಗೇನೆ ಕಟ್ಕೋಬೇಕು ಅಂತೇಳಿ ಕೇಳ್ತಾ ಇದ್ದೀವಿ. ಅಲ್ಲ ಕಣಕ್ಕ, ನೀನು ಸುಮ್ಮನೆ ಇಲ್ಲದೆಲ್ಲ ಮಾತಾಡ್ಕೊಂಡು ಯಾಕಕ್ಕ? ಈಗ ನಾನು ಯಾವತ್ತರ ಆಗಲಿ ನಾನು ನಿನ್ನೇನು ಅಂದಿಲ್ಲ, ಏನಿಲ್ಲ. ಎಷ್ಟು ಚೆನ್ನಾಗಿ ನಾವು ನೀವು ಎಲ್ಲ ಚೆನ್ನಾಗಿದ್ದೀವಿ, ಹಿಂಗೆ ಚೆನ್ನಾಗಿ ಇತ್ಕೊಂಡು ಹೋಗೋಣ ಅಷ್ಟೇ. ಒಬ್ರಿಗೆ ಗೊತ್ತಾಗಬಾರ್ದು, ಒಬ್ರು ಕಾಣಿದ್ರು ಒಬ್ರು ಕಾಣ್ದಂಗೆ ಗೊತ್ತಾಗಬಾರ್ದು.
ಹ್ಞೂ, ನೀನೇನು ಹೇಳ್ಬೇಡ ಕಣೋ. ಹಾಂ, ಅದೆಂಗೋ ನೀನು ಹೇಳ್ತೀಯ ನೀನು? ಹ್ಞೂ, ಇವರು ನಾನು ಎಷ್ಟು ಅಯ್ಯಂದಿದ್ದೀನಿ ಅಂತ ನನಗೆ ಗೊತ್ತೈತಿ. ಹ್ಞೂ, ಬಂದು ಇಲ್ಲಿ ನಿಮ್ಮಮ್ಮ ಎಂತಾಳು ಅಂಬೋದು ಗೊತ್ತೈತೆ, ನಿಮ್ಮ ಅಪ್ಪ ಎಂತವ್ರು ಅಂತ ಗೊತ್ತೈತೆ ನನಗೆ. ನನಗೆ ಎಷ್ಟು ಇಲ್ಲಿ ಅಯ್ಯನ್ಸಿದಾರೆ ಇವರು ಅಂಬೋದು ಗೊತ್ತೈತಿ. ಏಯ್, ಸುಮ್ಮನೆ ಮಾತಾಡಬೇಡ. ನಾವೇನು ಅಯ್ಯನ್ಸಿದೀವಿ ನಿನಗೆ? ನಾವೇನು ಅಯ್ಯನ್ಸಿದೀವಿ? ಸುಮ್ಮನೆ ಯಾಕೆ ಅನ್ಯಾಯ ಇದು ನುಡಿತೀಯ? ಬಾಯ ಕೋಳ್ ಬೀಳ್ತಾವೆ.
ಸುಮ್ಮನೆ ಯಾಕಮ್ಮ ಮಾತಾಡ್ಬೇಕು? ನಾವೇನು ಮಾಡಿದೀವಮ್ಮ ಅಂತದ್ದು ನಿನಗೆ? ಏನೇನೋ ಅಂದಿಲ್ಲ, ಆಡಿಲ್ಲ. ಸುಮ್ಮನೆ ಯಾಕೆ ಇಷ್ಟೊಂದು ನೀನು ದ್ವೇಷ ಮಾಡ್ತೀಯಮ್ಮ ನನ್ನ ಮೇಲೆ, ನಮ್ಮ ಮೇಲೆ? ಹಾಂ, ನಾವೇನೋ ಅಂದಿದ್ದೀವಿ ನಿನ್ನ? ಹಾಂ, ನಾವಿಂದನೂ ನಿನ್ನ ಇಲ್ಲಿ ಇರಬೇಡಮ್ಮ ಅಂತ ಅಂದಿದ್ದೀವಿ. ನಿನ್ನ ಏನಾನ ಇಲ್ಲಿ ಬರ್ಬೇಡಮ್ಮ, ಹೋಗ್ಬಿಡಮ್ಮ ಅಂತ ಏನಾನ ಅಂದಿದ್ದೀವಿ? ನೀನಾಗಿ ನೀನು ಬರ್ದಂಗೆ ಅಲ್ಲೇ ಹುಡುಗರ್ನ ಓದಿಸ್ಕೊಂಡು ನಾನು ಅಲ್ಲಿ ಇರ್ತೀನಿ ಅಂತ ಹೇಳಿ ಅಲ್ಲೇ ಇರ್ತಾ, ಅಲ್ಲೇ ಇರಳು ನೀನು. ಯಾಕಮ್ಮ ನೀನು ಹಿಂಗೆ ಮಾಡ್ತೀಯ?
ಅಲ್ಲ, ನೀನು ಎಂದೇ ಇದೆಯಾ ಆಮೇಲೆ ಎಂದೆಂದು ಇಲ್ಲ. ನನಗೆ ಸ್ಕೂಲ್ ಐತೆ, ನಾನು ಸ್ಕೂಲ್ಗೆ ಹೋಗಬೇಕು ಅಂತ ಹೇಳಿ ಅದೇ ಹೋಗ್ತಿದ್ದೆ. ಹ್ಞೂ, ಅಲ್ಲಿ ಮೇಷ್ಟ್ರುಗಳು ಬೈತಾರೆ ಹೋಗಲಿಲ್ಲ ಅಂತಂದರೆ, ನನಗೆ ಕೆಲಸಗಳೈತೆ ಅಂತ ಹೇಳಿ ಹೋಗ್ತಿದ್ದೆ. ಹ್ಞೂ, ಅವ್ರಿನ್ನೇನೋ ಅವ್ರು ಬೆಂಗಳೂರಾಗಿದ್ದರು. ಬೆಂಗಳೂರಾಗಿದ್ದು ಅವರು ಹೋದಾಗ ನಾವೇ ಮಾಡ್ಕೊಂಡು ಬಂದಿದ್ದೀವಿ. ಹ್ಞೂ, ಯಾರೇನು ನಮಗೇನು ಮಾಡಿಕ್ಕಿಲ್ಲ ಕಣಮ್ಮ, ಯಾರೇನು ಮಾಡಿಕ್ಕಿಲ್ಲ. ಸುಮ್ಮನೆ ಮಾತಾಡಬಾರ್ದು. ಎಲ್ಲಿಲ್ದವನ ಇವಾಗ ಹುಟ್ಟಿಸ್ಕೊಂಡು ಮಾತಾಡಬಾರ್ದು. ಅವ್ರೊಂದಿಟ್ಟು ಮನೆ ಕಟ್ಕೊಂತೀವಿ ಅಂತ ಕೇಳಿದ್ಕೆ ಒಟ್ಟೂರಿಗೆ ನೀನು ಮಾತಾಡಬಾರ್ದು. ಹ್ಞೂ, ಒಟ್ಟೂರಿಗೆ ಮಾತಾಡ್ತಾ ಇದ್ದೀನಿ ನಾನು. ನಾನು ಒಟ್ಟೂರಿಗೆ ಮಾತಾಡ್ತಿಲ್ಲ. ಹ್ಞೂ, ಯಮ್ಮನ್ನ ನಮ್ಮ ಮಣಿ ಅಕ್ಕನ ಒಳ್ಳೆಳು ಅಂತ ಅಂದ್ಕೊಂಡಿದ್ವಿ, ಆದರೆ ಇವಳ ಹತ್ರ ತುಂಬ ಕೆಡ್ಕೈತೆ. ಹ್ಞೂ, ಅಯ್ಯಪ್ಪ, ಮನೆ ಕಟ್ಕೊಂತೀವಿ ಅಂದಿದ್ದಕ್ಕೆ ತುಂಬ ಹೊಟ್ಟೆ ಉರಿ ಬಂದುಬಿಡ್ತು. ಹ್ಞೂ, ಎಷ್ಟಿಷ್ಟು ಹೊಟ್ಟೆ ಉರಿ ಬಂದೈತೆ ಅಂದರೆ ಅಷ್ಟಿಷ್ಟು ಹೊಟ್ಟೆ ಉರಿ ಬಂದಿಲ್ಲ ಈ ಅಮ್ಮನಿಗೆ. ಸಖತ್ತು ಹೊಟ್ಟೆ ಉರಿ ಬಂದ್ಬಿಡ್ತು. ನನ್ನ ಮಕ್ಕಳು ಇಬ್ಬರು ಇದ್ದಾರೆ. ಹ್ಞೂ, ನಾವು ನಾವು ಎಷ್ಟು ಕಷ್ಟ ಬೀಳ್ತಾ ಇದೀವಿ ಎಂಬುದು ನಮಗೆ ಗೊತ್ತು. ಅಯ್ಯೋ, ಅವ್ರವ್ರ ಮಕ್ಳನ್ನ ಸಾಕಕ್ಕೆ ಎಲ್ಲರೂ ಕಷ್ಟ ಬಿದ್ದೇ ಬೀಳ್ತಾರೆ. ಅವ್ರಿಗಿಬ್ರು ಗಂಡು ಮಕ್ಳು ಇದ್ದಾರೆ ಅಂತ ಅವ್ರು ಕಷ್ಟ ಬೀಳ್ತಾರೆ. ಹಂಗಂತ ಹೇಳಿ ಎಲ್ಲರೂ ಕೊಡೋಕ್ಕಾಗುತ್ತಾ? ಕೊಡೋಕ್ಕಾಗಲ್ಲ. ಯಾತಾಗ ಯಾರಿದ್ರೂ ಕೊಡೋಕ್ಕಾಗಲ್ಲ. ಈ ಅಮ್ಮ ಏನಂತಂದರೆ ಒಂದು ಸ್ವಲ್ಪ ಹೊಟ್ಟೆ ಉರ್ಕಿ ಜಾಸ್ತಿ. ಬುದು ಒಳ್ಳೆಯಳಲ್ಲ ಇವಳು. ನನಗಿಬ್ರು ಗಂಡು ಮಕ್ಳು ಇದ್ದಾರೆ, ಗಂಡು ಮಕ್ಳು ಇದ್ದಾರೆ ಅಂತ ಹೇಳಿ ದೊಡ್ಡದಾಗಿ ಹೇಳ್ತಾಳೆ. ಯಾಕಂತಂದರೆ ನನಗೆ ಹೆಣ್ಮಗಳು ಆಗೈತಲ್ಲ ಒಂದು, ಅದಕ್ಕೇ ನನಗಿಬ್ಬರು ಗಂಡು ಮಕ್ಕಳು, ಇಬ್ಬರು ಗಂಡು ಮಕ್ಕಳು ಅಂತ ಹೇಳಿ ದೊಡ್ಡದಾಗಿ ಹೇಳ್ತಾಳೆ. ಅದಕ್ಕೇ ಇಷ್ಟು ದಿವಸ ಏನೂ ಮಾತಾಡಿರಲಿಲ್ಲ. ನಾವು ಅಲ್ಲೋ ಇಲ್ಲೋ ಕೆಲಸಕ್ಕೆ, ನನ್ನ ಗಂಡ ಕೆಲಸ ಇಲ್ದಲೆ ಎಷ್ಟು ಪರದಾಡಿದ್ದೀವಿ, ಕೆಲಸ ಇರಲಿಲ್ಲ. ನೋಡಿದ್ರಲ್ಲ ನೀವೇನೇ ಎಷ್ಟೆಲ್ಲ ಕಷ್ಟ ಬಿದ್ವಿ. ಕತೆ ಮುಖಾಂತರನೇ ತೋರಿಸಿದ್ದೀನಿ ನಿಮಗೆ ಎಲ್ರಿಗೂ ಎಷ್ಟು ಕಷ್ಟ ಬಿದ್ವಿ, ಯಾವ್ಯಾವ ರೀತಿ ಕಷ್ಟ ಬಿದ್ವಿ. ಇವಾಗ ಹೆಂಗೋ ದೇವರು ಅಂತೂ ತನ್ನ ಕೊಟ್ಟಿದ್ದಾನೆ. ಏನು ಮಾಡೋಣ, ಮನೆ ಇಲ್ಲ, ಮನೆ ಕಟ್ಕೋಬೇಕು ಅಂತ ಹೇಳಿ ನಾವು ಇದ್ದರೆ ಇಲ್ಲಿ ಇಲ್ಲೊಂಥರ. ನೋಡ್ರಿ, ಇದೊಂದು ಸ್ವಲ್ಪ ಇವಾಗ ಹೇಳಿದ್ದಕ್ಕೆ ಆವಾಗ ಚೆನ್ನಾಗಿದ್ರು. ಮಾತಾಡಿಸ್ಕೊಂಡು ಏನೋ ಇಲ್ದಾಗ ಏನೋ ಮಾತಾಡಿಕೊಂಡು ಎಲ್ಲರೂ ಚೆನ್ನಾಗಿದ್ರು. ಈಗ ಸ್ವಲ್ಪ ಏನೋ ಚೆನ್ನಾಗಿ ಆಗ್ತಾ ಇದ್ದಾರೆ ಅಂದಾಗ ಅಣ್ಣ ತಮ್ಮಂದ್ರೇ, ಸ್ವಂತ ಅಣ್ಣ ತಮ್ಮಂದ್ರೇ ಸೇರಲ್ಲ ನೋಡ್ರಿ. ಈ ಅಮ್ಮ ಏನೋ ಇಲ್ದಾಗ ಚೆನ್ನಾಗಿ ಮಾತಾಡ್ಸ್ಕೊಂಡು ಚೆನ್ನಾಗಿ ಬರ್ತಾ ಹೋಗ್ತಾ ಚೆನ್ನಾಗಿದ್ಲು. ಏನೋ ಸ್ವಲ್ಪ ಮನೆ ಕಟ್ಕೊಂತೀವಿ ಎಂಬುದೊಂದು ಗೊತ್ತಾದಾಗಿದ್ದಾನ ಮಟ್ಟೂರಿ ಬಂದ್ಬಿಟ್ಟೈತಿ ಇವಳಿಗೆ.
ಏಯ್, ನೀನು ಹಂಗೆ ಮಾತಾಡಬೇಡ ನೀನು. ಹಂಗೆ ಮಾತಾಡಬೇಡ.
ಏಯ್ ಸುಮ್ಮನಿರಿ, ನೀವು ಮಾತಾಡಬೇಡಿ, ನೀವು ಮಾತಾಡಬೇಡಿ. ನಿಮ್ದೇನೈತೆ ನಾನೊಂದು ದೊಡ್ಡ ಕುಂಡ್ರಿಸ್ಕೊಂಡು ನೀವು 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 ತಗೊಳ್ರಿ, ಅವ್ರದ್ದು ಅವ್ರದ್ದು ಅವ್ರು ತಕೊಂತಾರೆ. ಸುಮ್ಮನೆ ಯಾಕೆ? ನೀವು ಪರದಾಡಬೇಡ್ರಿ ಕಣಪ್ಪ, ನೀವು ಪರದಾಡಿ ನಮ್ಗೊಟ್ಟು ತಲೆನೋವು ತಂದಿಕ್ಬೇಡ್ರಿ.
ಅಷ್ಟಪ್ಪ ನಾವು ಹೇಳೋದೇ ನಿಮ್ಮ ಒಳ್ಳೇದಕ್ಕೆ. ನೀವೇನು ತಿಳ್ಕೊಂಡು ಏನು ಮಾತಾಡ್ಕೊಂತೀರೋ ಗೊತ್ತಿಲ್ಲ.
ನಮಗೆ ಏನು ಬೇಡ, ಯಾತೆ ಬೇಡ, ನಮ್ಮ ಪಾಡಿಗೆ ನಾವು ಹೋಗ್ತೀವಿ. ನಮಗೂ ಎರಡು ಗಂಡು ಹುಡುಗರು ಇದ್ದಾವೆ, ದುಡ್ದು ಹಾಕ್ತವೆ. ಎರಡು ಗಂಡು ಹುಡುಗರು ಓದಿಸಿ ನಾವು ಚೆನ್ನಾಗಿ ಓದಿಸ್ತೀವಿ. ನಾವು ಏನು ಇಬ್ಬರು ಗಂಡು ಮಕ್ಳು ಇದ್ದಾರೆ, ನಾವೇನು ಯೋಚನೆ ಮಾಡೋ ಅಂಥದ್ದು ಏನಿಲ್ಲ. ಇಬ್ಬರು ಗಂಡು ಮಕ್ಳು ಇರಬೇಕಾದ್ರೆ ಎಲ್ಲಾನ ನೀವೇ ತಗೊಬಿಡ್ರಿ, ನೀವೇ ಮಾಡ್ಕೊಳ್ರಿ. ನನಗೇನು ನನ್ನ ಮಕ್ಕಳು ದುಡಿತಾವೆ.
ಅಯ್ಯೋ, ಹಿಂಗಂದ್ರೆ ಹೆಂಗೆ? ಸರಿ ಹೋಗೋದಿಲ್ಲ. ನಿಮ್ಮ ಮಕ್ಕಳು ದುಡಿತಾವೆ, ನಿಮ್ಮ ಮಕ್ಕಳು ದೊಡ್ಡವಾಗಿವೆ ಅಂತ ಹೇಳಿ ನೀವು ಹೇಳ್ಬೋದು. ಆದರೆ ಇವಾಗ ನಮ್ಮ ಪರಿಸ್ಥಿತಿ ನೀವು ಅರ್ಥ ಮಾಡ್ಕೋಬೇಕಲ್ಲ. ನಮ್ದು ಹೆಂಗೈತೆ ಇಲ್ಲಿ ಕಷ್ಟ, ನಾವು ಹೆಂಗೆ ಅಂತೇಳಿ ನೀವು ಅರ್ಥ ಮಾಡ್ಕೋಬೇಕಲ್ಲ.
ಅಯ್ಯೋ, ನನ್ನ ಯಾರು ಅವತ್ತು ಅರ್ಥ ಮಾಡ್ಕೊಂಬ್ಲಿಲ್ಲ ಕಣಪ್ಪ ಸೀನಾ, ನೀನೇನೋ ಹೇಳ್ತಾ ಇದೀಯಾ. ಅವತ್ತು ನಾನು ಇಬ್ಬರು ಮಕ್ಳನ್ನ ಕಟ್ಕೊಂಡು ನಾನು ಇಷ್ಟ ಎಂದಿದ್ದೀನಿ. ಹಾಂ, ನಾನು ಅವತ್ತು ಏನು ಬೇಕಾದರೆ ಯಾವನ ಬಂದು ಯಾವಳು ಯಾವನು ಹೇಳಲಿಲ್ಲ ನಮಗೆ. ಇವಾಗ ಹೇಳ್ತೀರಾ.
ಬಿಡತ್ತ, ನಾವು ಕಷ್ಟಪಟ್ಟಿರೋದೆಲ್ಲನ ಯಾಕೆ ಹೇಳ್ತೀಯ? ಯಾರಿಗೆ ಯಾರೂ ಆಗಲ್ಲ, ಸುಮ್ಕಿರು. ನೀನೇನು ತಲೆ ಕೆಡ್ಸ್ಕೊಬೇಡ.
ಈಗ ನೋಡು, ನೀವು ಮಾತು ಬೆಳೆಸ್ತಾ ಹೋದೊಟ್ಟು ಮಾತು ಬೆಳೆಸ್ತೀರ. ನಿಮಗೂ ಎರಡು ಕೈಯಾಗೆ ಗಂಡು ಹುಡುಗರು ಇದ್ದಾವೆ. ಮಕ್ಳು ಮಕ್ಕ ನೋಡಬೇಕು. ಇವ್ರಿಗೂ ಒಂದು ಎಂಟು ಪಿಳ್ಳೆ ಐತಿ, ಹೆಣ್ಮಕ್ಳು ಮಕ್ಕ ನೋಡ್ಬೇಕು. ಸುಮ್ಮನೆ ಯಾಕೆ ನೀವು ಮಕ್ಳು ಮಕ್ಕ ನೋಡ್ಕೊಂಡು ನೀವು ಜಗಳ ಆಡ್ದಂಗೆ ಸೆನಕ್ಕಿರ್ಬೇಕು. ಸುಮ್ಮನೆ ಯಾಕಮ್ಮ ಜಗಳ ಆಡ್ತೀರಾ?
ಇರೇಕಮ್ಮ, ನೀನು ಸುಮ್ಕಿರು, ಮಾತಾಡಬೇಡ. ನೀನು ಸುಮ್ಮನಿರು, ನೀನು ಮಾತಾಡಬೇಡ ನೀನು. ನಾನು ಏನಿಲ್ಲ ನೋಡು, ಮಾತಾಡಿರಿ. ನೋಡ್ರಿ ಹಿಂಗೆ. ಇವಾಗ ಈ ಅಮ್ಮನಿಗೆ ನಾನು ಮಕ್ಳು ಕಟ್ಕೊಂಡ ಎಂದೆ ಎಂದೆ ಅಂತೇಳಿ ನನ್ನ ಮಕ್ಳು ನಾನು ಓದಿಸ್ತೆ ಅಂತಂದ್ರೆ ಅವ್ರ ಮಕ್ಳನ್ನ ಅವ್ರು ಓದಿಸ್ಲೇಬೇಕು. ಮನೆ ಕಟ್ಕೊಂತೀವಿ ಅಂದಿದ್ವಿ ನೋಡ್ರಿ, ಯಾರಾದರೆ ಆಗಲಿ, ಸ್ವಂತ ಅಣ್ಣ ತಮ್ಮಗಳ ಅಲ್ಲಳು. ಈ ಅಮ್ಮ ಏನೂ ಇಲ್ದಾಗ ಚೆನ್ನಾಗಿ ಬತ್ತಾ ಹೋಗ್ತಾ ಚೆನ್ನಾಗಿದ್ಲು. ಇವಾಗ ಒಂದಿಷ್ಟು ಮನೆ ಕಟ್ಕೊಂತೀವಿ ಅಂದಾಗ ಒಟ್ಟೂರಿ ಬಂದ್ಬಿಟ್ಟೈತೆ ಇವಳಿಗೆ. ಹೆಂಗೆ ಮಾತಾಡ್ತಾಳೆ ಅಂತ ಹೇಳಿ ನೋಡ್ರಿ. ಇನ್ನು ಈ ಅಪ್ಪ ಇವಳಿಂದನ ಬುಲ್ ತಲೆನೋವು. ನಾನಂತೂ ಇವಳ್ತಾಗೆ ತುಂಬ ಎಂದೋಗ್ಬಿಟ್ಟಿದ್ದೀನಿ. ಇಂಥವ್ರ ಸವಾಸ ಬೇಡಪ್ಪ, ಬಜಾರಿ ಹೆಂಗಸ್ರ ಸವಾಸ. ನೋಡ್ತಾ ಇರ್ರಿ, ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.